ನಾಡಿನ ಪಾರಂಪರಿಕ ಕ್ರೀಡೆ, ಸಂಸ್ಕೃತಿ ಉಳಿಸಲು ಶ್ರಮಿಸುತ್ತಿರುವ ಯುವ ನಾಯಕ ಪವನ ಕಣಗಲಿ ಅವರು ಪವನ ಕಣಗಲಿ ಫೌಂಡೇಶನ್ ಮೂಲಕ ಪ್ರತಿವರ್ಷದಂತೆ ಈ ವರ್ಷವೂ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಗಾಳಿಪಟ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೆಜ್ಮೆಂಟ್ ಮತ್ತು ರಿಸರ್ಚ್ ಪ್ರಿನ್ಸಿಪಲ್ ರಾದ ಡಾ. ವಿದ್ಯಾಸ್ವಾಮಿ ಮಾತನಾಡಿ, ಗ್ರಾಮೀಣ ಕಲೆ, ಕ್ರೀಡೆಗಳಿಗೆ ಪ್ರೋತ್ಸಾಹಿಸುವ ಕೆಲಸವನ್ನು ಪವನ ಕಣಗಲಿ ಫೌಂಡೇಶನ್ ಮಾಡುತ್ತಿದೆ ಎಂದರು.
ಇವತ್ತು ನಾನು ಈ ಗಾಳಿಪಟ ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಿದ್ದೇನೆ. ನನಗೆ ಈ ಕಾರ್ಯಕ್ರಮ ಬಹಳ ಹಿಡಿಸಿತು. ಕಾರಣ ಅಂದ್ರೆ ಈಗಿನ ದಿವಸದಲ್ಲೇ ಮೊಬೈಲ್ ಫೋನು ಮತ್ತು ಈವನ್ ಚೆಸ್ ಮತ್ತು ಏನು ಯಾವ್ದು ಕ್ರಿಕೆಟ್ ಗೇಮ್ ಆಡ್ಬೇಕಾದ್ರೆ ಸರ್ ಹುಡುಗರು ಹೊರಗಡೆ ಹೋಗ್ತಾ ಇಲ್ಲ, ಎಲ್ಲ ಮೊಬೈಲ್ ನಲ್ಲೇ ಮಾಡ್ತಿದ್ದಾವೆ. ಆದ್ರೆ ಪವನ್ ಕನಂಗ್ಲಿ ಫೌಂಡೇಶನ್ ಇಂಥ ಇನಿಷಿಯೇಟಿವ್ ಮಾಡ್ಲಿಕ್ಕತ್ತಾರು. ಎಲ್ಲಿ ಹೊರಗಡೆ ಹುಡುಗರ ಸೂರ್ಯ ಬೆಳಕಿನಲ್ಲಿ ಹೋಗಿ ಗಾಳಿಪಟ, ಇದೊಂದು ನಮ್ಮ ಪರಂಪರೆ, ಇಂಡಿಯಾದ ಒಂದು ಪರಂಪರೆ ಇದೆ, ಭಾರತ ದೇಶದ ಪರಂಪರೆ ಇದೆ. ಸುಗ್ಗಿ ಮಾಡಿದ ನಂತರ ಎಲ್ಲಾ ರೈತರು ಕೂಡಿ ಏನಾದ್ರೂ ಒಂದು ಎಂಜಾಯ್ಮೆಂಟ್ ಮಾಡ್ಬೇಕಂತ ಬಂದು ಗಾಳಿಪಟ ಹಾರಿಸ್ತಿದ್ರು. ಬಟ್ ಅದು ಎಲ್ಲಾದ್ರೂ ಮರ್ತಂಗ್ ಹೋಗಿತ್ತು. ಬಟ್ ಇವಾಗ ಪವನ್ ಕನಗಲಿ ಅವರು ಈಗಿನ ಮಕ್ಕಳಿಗೆ ಗಾಳಿಪಟ ಅಂದ್ರೆ ಏನ, ಅದು ಓನ್ಲಿ ಮೊಬೈಲ್ ನಲ್ಲಿ ನೋಡ್ಬಾರ್ದು, ಬಟ್ ಆಕ್ಚುಲಿ ಬಂದು ವಾತಾವರಣದಲ್ಲಿ ಬಂದು ಆಡ್ಬೇಕು. ಇದ್ರದೊಂದು ಇನಿಷಿಯೇಷನ್ ಮಾಡಿದ್ರಲ್ಲ, ಅದಕ್ಕೆ ನಾ I just really thank you Pavan Kanagali sir. ಈ ತರ ಇನಿಷಿಯೇಷನ್ ಮಾಡ್ಬೇಕು, ಸೊ that ಆ ಹುಡುಗರು ಮನೆಯಿಂದ ಹೊರಗಡೆ ಬಂದ ಸ್ವಲ್ಪ ಆಟ ಆಡಿ ಇಂಥ ಎಲ್ಲಾ ಎಂಜಾಯ್ಮೆಂಟ್ ಮಾಡ್ಲಿ ಅಂತ ನನ್ನ ಕಾಂಗ್ರ್ಯಾಚುಲೇಟ್ ಹಾರೈಸ್ತಾ ನನಗೆ ಇಲ್ಲಿ ಕರೆದಿದ್ದ ಬಗ್ಗೆ ನಾನು ಧನ್ಯವಾದ ಹೇಳ್ತೀನಿ.
ಡಾ. ದೀಪ್ತಿ ಪಾಟೀಲ ಮಾತನಾಡಿ, ಮಕ್ಕಳು ಆರೋಗ್ಯಕರವಾದ ಬೆಳವಣಿಗೆ ಹೊಂದಬೇಕು, ಅದೇ ಕಾರಣಕ್ಕೆ ಪವನ ಕಣಗಲಿ ಫೌಂಡೇಶನ್ ಮಕ್ಕಳಿಗೆ ಒಳ್ಳೆಯ ವೇದಿಕೆ ಕೊಟ್ಟಿದೆ ಎಂದರು.
Deepti Patil, I am working as a doctor in Sankeshwar only. तो ये कनंगली सर ने ये 6th kite festival यहाँ पे अरेंज किया है। तो यहाँ पे बच्चों के लिए अलग अलग ड्राइंग कंपटीशन है, स्पीच कंपटीशन है, काइट बनाने का कंपटीशन है। तो ये बच्चों के लिए एक नया प्लेटफॉर्म उन्होंने क्रिएट किया है। तो उनको मैं all the very best कहना चाहती हूँ। यहाँ पे आज बस संकेश्वर के स्कूल के बच्चे आ रहे हैं, बट इनका ऐसा ग्रोथ हर साल होते जाए, अलग अलग छोटे छोटे गांव से भी बच्चे आए, उनके लिए एक प्लेटफॉर्म मिल जाए। और ये बस संकेश्वर नहीं तो अलग अलग सिटी, बेलगांव या फिर आजू बाजू के जो भी है एरिया, कोल्हापुर, वो भी हमको ज्वाइन होके इनकी ग्रोथ बढ़ते जाए, इसलिए मैं उनको ऑल the best देना चाहती हूँ। Thank you.
ಮಕ್ಕಳ ಮನಸ್ಸಿನ ಮುಗ್ಧ ಭಾವನೆಗಳನ್ನು ಅಮೂರ್ತ ರೂಪದಲ್ಲಿ ಪ್ರಕಟಗೊಳ್ಳುವುದಕ್ಕೆ ಚಿಣ್ಣರ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ 64 ಜನ ಮಕ್ಕಳು ಭಾಗವಹಿಸಿದ್ರು. ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯ ಭಾಷಣ ಸ್ಪರ್ಧೆಯಲ್ಲಿ 23 ಮಕ್ಕಳು ಪಾಲ್ಗೊಂಡಿದ್ದರು. ಗಾಳಿಪಟ ಸ್ಪರ್ಧೆಯ ಮೊದಲನೇ ದಿನದಂದು ಈ ಕಾರ್ಯಕ್ರಮಗಳು ಜರುಗಿದವು. Sachin Kamble, KNN news, Hukkeri.